ಸ್ನೇಹಿತರೆ ನಮಸ್ಕಾರ. ಕೋಲಾರದಲ್ಲಿ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಸಮಯದಲ್ಲಿ ಒಬ್ಬ ಬಾಡಿ ಬಿಲ್ಡರ್ ಅಂದರೆ ಜಿಮ್ಮರ್ ಏನಿದ್ದಾನೆ, ಇಪ್ಪತ್ತೈದು ವರ್ಷದ ಪ್ರಾಯದ ಯುವಕನ ಕೊಲೆ ಆಗುತ್ತೆ. ಈ ಕೊಲೆಗೆ ಸಂಬಂಧಪಟ್ಟಂತೆ ಕೋಲಾರ ಜಿಲ್ಲಾ ಪೊಲೀಸರು ಈಗಾಗಲೇ ನಾಲ್ವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಘಟನೆ ಏನಾಯಿತು, ಹೇಗಾಯಿತು ಅನ್ನೋದ್ರ ಬಗ್ಗೆ ಇನ್ನೂ ತನಿಖೆ ನಡೀತಾನೆ ಇದೆ. ಈ ವಿಚಾರದಲ್ಲಿ ಮೃತ ಅಂದರೆ ಏನು ಕೊಲೆಯಾಗಿದ್ದಾನೆ ಸೈಯದ್ ಉಸ್ಮಾನ್ ಅನ್ನೋರ ಪೋಷಕರು ಈಗಾಗಲೇ ಕೋಲಾರ ನಗರದ ಶ್ರೀ ನರಸಿಂಹರಾಜ ಜಿಲ್ಲಾಸ್ಪತ್ರೆಯ ಶವಾಗಾರದಲ್ಲಿ ಇದ್ದಾರೆ. ಈಗ ಘಟನೆಯ ಕುರಿತಂತೆ ಪೋಷಕರು ಅಂದರೆ ಮೃತರ ಸಂಬಂಧಿಕರು ಯಾವ ರೀತಿ ಘಟನೆ ಏನಾಗಿದೆ ಏನು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿನ ಕೊಡ್ತಾರೆ. ಘಟನೆಗೆ ಸಂಬಂಧಪಟ್ಟಂತೆ ಮೃತರ ಮೃತ ಸೈಯದ್ ಉಸ್ಮಾನ್ ಏನಿದ್ದಾರೆ ಅವರ ಸಂಬಂಧಿಕರು ಈಗ ಘಟನೆಯ ಕುರಿತು ಒಂದಷ್ಟು ಮಾಹಿತಿನ ಹಂಚ್ಕೊಳ್ತಾರೆ. ಮೇಡಮ್ ನಮಸ್ತೆ. ಮೇಡಮ್, ಏನು ಮೇಡಮ್ ಇದು ಘಟನೆ? ರಾತ್ರಿ ಯುವಕ ಕೊಲೆಯಾಗಿದ್ದಾನೆ.
ಸರ್, ಇದು ಲವ್ ಮ್ಯಾಟ್ರಿ ಸರ್. ಇದು ನಮ್ಮ ಹೆಸರು ಶಬ್ರೀನ್ ಅಂತ ಸರ್. ಉಸ್ಮಾನ್ ಅವ್ರದ್ದು ಲವ್ ಮ್ಯಾರೇಜ್ ಸಿಕ್ಸ್ಟೀನ್ ಇಂದ ಸಿಕ್ಸ್ಟೀನ್ ಇಯರ್ಸಿಂದ ಲವ್ ಮಾಡಿ ಮದುವೆ ಮಾಡ್ಕೊಂಡಿರೋದು. ಅವ್ರ ಮಿಸಸ್ ಹೆಸರು ಜಬೀನಾ ಅಂತ, ನೂರ್ ನಗರನಲ್ಲಿ ಇರೋದು. ಐದು ವರ್ಷ ಆಗಿದೆ ಮದುವೆ ಆಗಿ, ನಾಲ್ಕು ವರ್ಷದ ಒಂದು ಮಗು ಇದೆ. ಟೂ ಇಯರ್ಸ್ ಇದು ಟೂ ಇಯರ್ಸ್ ಮುಂಚೆ ಅವ್ರಿಗೆ ಕಿಡ್ನಿ ಫೇಲ್ಯೂರ್ ಆಯಿತು. ಅವಾಗ ಅವ್ರ ಸಿಸ್ಟರ್ ಒಂದು ಸಿಮ್ರನ್ ಅಂತ ಇದ್ದಾರೆ ನೂರ್ ನಗರಲ್ಲಿ, ಅವ್ರ ಸಿಸ್ಟರ್ ಕಸಿನ್ ಸಿಸ್ಟರು ಅವ್ರು ಬಂದ್ಬಿಟ್ಟು ಉಸ್ಮಾನ್ ಅವ್ರ ಮನೆ ಪಕ್ಕದಲ್ಲಿನೇ ವಾಸ ಇದ್ದರು. ಇವರು ಅವ್ರು ಬಂದ್ಬಿಟ್ಟು ಇವ್ರಿಗೆ ಜಬೀನಾಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಅವಾಗ ಉಸ್ಮಾನ್ಗೆ ಏನು ಮಾತು ಕೊಟ್ಟಿದ್ದಾರೆ ಅಂದರೆ, ನೀವು ನಮ್ಮ ಜೊತೆನಲ್ಲಿ ಲವ್ ಮಾಡಿ, ನಾವು ಒಂದು ಕಿಡ್ನಿ ಕೊಡ್ತೀನಿ, ನೀವು ಒಂದು ಕಿಡ್ನಿ ಕೊಡೋಣ, ಅಕ್ಕಗೆ ಸೇವ್ ಮಾಡ್ಕೊಳೋಣ. ಅಕ್ಕ ಯಾರು ಅಂದರೆ ಜಬೀನಾ. ಆ ಥರ ಆಗಿಬಿಟ್ಟು ಇವ್ರು ಹೇಳಿದ್ದಾರೆ.
ಅಂದರೆ ಸೈಯದ್ ಉಸ್ಮಾನ್ ಅವರ ಶ್ರೀಮತಿ, ಅಂದರೆ ಏನು ಕೊಲೆ ಆಗಿದ್ದಾರಲ್ಲ ಸೈಯದ್ ಉಸ್ಮಾನ್ ಅವ್ರ ಶ್ರೀಮತಿಗೆ ಇವ್ರು ಕಿಡ್ನಿ ಕೊಡ್ತಾನೆ ಅಂತ ಜಬೀನ ಹೇಳಿರೋದು, ಸಿಮ್ರಾಮನ್ ಅನ್ನೋರು ಹೇಳಿರೋದು.
ಹಾಂ ಹಾಂ ಉಸ್ಮಾನ್, ಹಾಂ ಹಾಂ ಜಬೀನಾ ಅಲ್ಲ ಸರ್, ಸಿಮ್ರನ್ ಹೇಳಿ ಸಿಮ್ರನ್ ಹೇಳಿರೋದು. ಸರಿ ಆಯಿತು ಅಂತ ಅವಾಗಿಂದ ಇವ್ರದ್ದು ಲವ್ ಸಿನ್ಸಿಯರ್ ಆಗಿ ನಡೆದಿ ನಡೆದಿದೆ. ಇದು ಮೂರು ಜನನಲ್ಲಿನೇ ಇದೆ. ಇದು ಲಾಸ್ಟ್ನಲ್ಲಿ ರೀಸೆಂಟಾಗಿ ಏನಾಯಿತು ಅಂದರೆ, ಜಬೀನಾ ಅವ್ರ ಫ್ಯಾಮ್ಲಿ ಅವ್ರು ಬಂದ್ಬಿಟ್ಟು ಸಿಮ್ರನ್ ಫ್ಯಾಮ್ಲಿ ಹತ್ರ ಹೋಗ್ಬಿಟ್ಟು ಉಸ್ಮಾನ್ ಮನೆ ಹತ್ರ ಬಂದ್ಬಿಟ್ಟು ತುಂಬ ಜಗಳ ಮಾಡಿದ್ದಾರೆ. ಯಾಕೆ ಹಿಂಗೆ ಮಾಡ್ತಾ ಇದೀಯಾ, ಅವ್ರಿಗೇನೋ ಲವ್ ಮಾಡ್ತಾ ಇದೀಯಾ, ಮಿಸಸ್ಗೇನೋ ಈ ಥರ ಆಗಿದೆ ಅಲ್ಲ ಅಂತ. ಅವಾಗಿಂದ ಏನೋ ಇವ್ರಿಗೆ ಕರ್ಕೊಂಡು ಹೋಗಿದ್ದಾರೆ ಜಬೀನಾಗೆ, ಅವ್ರ ಪೇರೆಂಟ್ಸ್ ಬಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಒನ್ ಮಂತ್ ಬ್ಯಾಕ್ ಇವರೇ ಹೋಗ್ಬಿಟ್ಟು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ನಮ್ಮ ಮಿಸಸ್ ನಮ್ಮ ಜೊತೆನಲ್ಲಿ ಕಳಿಸಿ, ಅವ್ರು ಕ ಇದು ಕಳಿಸ್ತಾ ಇಲ್ಲ, ನಮ್ಮ ಮಗಾಗೆ ಕಳಿಸಿ ಅಂತ ಕರ್ಕೊಂಡು ಬಂದರು. ಅಂದಾದಮೇಲೆ ಒನ್ ವೀಕಿಂದ ತಿರ್ಗಾ ಅವ್ರು ತಿರ್ಗಾ ಜಬೀನಾ ಅವ್ರ ಮನೆಗೆ ಹೋಗ್ಬಿಟ್ರು. ಇದು ಕಿರುಕುಳ ನಡೀತಾನೇ ಇದ್ರು ಸರ್. ಇದು ಯಾಕೆ ಅಂದರೆ ಸಿಮ್ರನ್ ಕಡೆಯಿಂದನೇ ಇದು ಈ ಥರ ಆಗಿದ್ದು. ಇವಾಗ ಸಿಮ್ರನ್ನು ಇಲ್ಲ.
ಅಂದರೆ ಒಟ್ಟಾರೆ ಈ ಕೊಲೆ ಆಗೋದಕ್ಕೆ ಸಿಮ್ರಾನ್ ಅವರೇ ನೇರ ಕಾರಣ.
ಅವ್ರು ಎರಡು ನಮಗೆ ಡೌಟ್ ಇದೆ ಸರ್, ಎರಡು ಫ್ಯಾಮ್ಲಿ, ಯಾಕಂದರೆ ಅವ್ರು ಒಂದೇ ಕುಟುಂಬ ಅವ್ರು ಸರ್.
ಹಾಂ
ಇಬ್ಬರು ಎಲ್ಲ ಪ್ಲಾನ್ ಮಾಡಿನೇ ಮಾಡಿರೋದು. ನಿನ್ನೆ ವಿಷಯ ಏನಾಗಿರೋದು ಅಂದರೆ, ಅವ್ರ ಡ್ಯಾಡಿಗೆ ಹೇಳಿದ್ದಾರೆ, ಉಸ್ಮಾನ್ ಅವ್ರ ಅಪ್ಪಗೆ ಹೇಳಿದ್ದಾರೆ, ನಮ್ಮ ಮಾಮಗೆ, ಹೋಗ್ಬಿಟ್ಟು ಮಗ ಕರ್ಕೊಂಡು ಬನ್ನಿ ನೋಡಬೇಕು ಅಂತ.
ಹಾಂ
ಅವ್ರು ಕರ್ಕೊಂಡು ಬರೋಷ್ಟ್ನಲ್ಲಿ ಇವ್ರು ಡೈರೆಕ್ಟ್ ಸಿಮ್ರನ್ ಮನೆಗೆ ಹೋಗಿದ್ದಾರೆ. ಉಸ್ಮಾನ್ ಹೋಗ್ಬಿಟ್ಟಲ್ಲಿ ನೀವು ಮಾತು ಕೊಟ್ಟರು ಅಲ್ಲ, ನೀವು ಮಾತು ಕೊಟ್ರಲ್ಲ ನಮ್ಮ ಜೊತೆನಲ್ಲಿ ಮದುವೆ ಮಾಡ್ಕೊಡ್ತೀನಿ ಅಂತ, ನೀವು ಮಾಡಿಕೊಡಿ, ಯಾಕೆ ನೀವು ಮಾಡಿಕೊಡ್ತಾ ಇಲ್ಲ ಅಂತ ಕೇಳಿದ್ದಕ್ಕೆ, ನಾವು ಯಾವಾಗ ಮಾತು ಕೊಟ್ಟೆ ಅಂತ, ನೀವು ನಮಗೆ ಚೆನ್ನಾಗಿ ನೋಡ್ಕೊತಾ ಇದ್ರಲ್ಲ, ಒಂದು ಫ್ಯಾಮ್ಲಿಯಿಂದ ನೀವು ಎಲ್ಲರೂ ಸಪೋರ್ಟ್ ಮಾಡಿದ್ದೀರ, ಇವಾಗ ಯಾಕೆ ನಮ್ಮ ಕೈ ಬಿಡ್ತಾ ಇದ್ದೀರಾ ಅಂತ ಅಷ್ಟೇ ಕೇಳಿರೋದು. ಅವ್ರು ಕಿಚ್ಬಿಟ್ಟು ಎಲ್ಲರಿಗೆ ಕರೆಸ್ಬಿಟ್ಟು ಏರಿಯಾನಲ್ಲಿ ಇರೋರು ಎಲ್ಲರೂ ಬಂದ್ಬಿಟ್ಟು ನಾನ್ನೂರು ಜನ ಸೇರಿ ಹೊಡೆದಿರೋದು. ಆ ಬೀದಿಯಿಂದ ಆ ಬೀದಿವರೆಗೆ ಕರ್ಕೊಂಡೋಗಿ ಬಟ್ಟೆ ಎಲ್ಲ ಬಿಚ್ಬಿಟ್ಟು ಹೊಡೆದಿದ್ದಾರೆ. ಅದು ಹೆಂಗೆ ಹೊಡೆದಿದ್ದಾರೆ ಅಂದರೆ ಅವ್ರು ಸತ್ತೋಗಿದ್ದಾರೆ, ಆ ಥರ ಮಟ್ಟಿಗೆ ಹೊಡೆದಿದ್ದಾರೆ. ಅದಕ್ಕೆ ನಮ್ಗೆ ಎಲ್ಲರಿಗೂ ಜಸ್ಟಿಸ್ ಸಿಗಬೇಕು.
ಮೇಡಮ್, ಈಗ ಸ ಮೃತ ಆಗಿದ್ದಾನಲ್ಲ, ಅಂದರೆ ಏನು ಕೊಲೆ ಆಗಿದ್ದಾನೆ ಸೈಯದ್ ಉಸ್ಮಾನ್, ಇವನ್ಗೆ ಯಾರಾದರೂ ಹಳೆ ದ್ವೇಷಗಳಿದ್ರ?
ಹ್ಞೂ ಹಾಂ ಇದೆ ಸರ್. ಇವರು ಸಿಮ್ರನ್ ಫ್ಯಾಮ್ಲಿಯಿಂದ, ಜಬೀನ್ ಫ್ಯಾಮ್ಲಿಯಿಂದ ಬೇಜಾನ್ ಧಮ್ಕಿ ಸಿಗ್ತಾ ಇತ್ತು ಸರ್, ಸಾಯಿಸ್ಬಿಡ್ತೀನಿ ನೀವು ಈ ಥರ ಮಾಡ್ತಾ ಇದೀರಲ್ಲ ಅಂತ.
ಹ್ಞೂ ಹ್ಞೂ ಅಂದರೆ ಇದಕ್ಕೆ ಮೊದಲು ಅಂದರೆ ಸಿಮ್ರಾನ್ ಸವಾಸ ಮಾಡಿದ್ದಕ್ಕೆ ಮಾಡಿದ್ದಕ್ಕೆ ಉಸ್ಮಾನ್ಗೆ ಬೆದರಿಕೆಗಳು ಬರ್ತಾನೆ ಇತ್ತು.
ಸಿಕ್ಸ್ ಮಂತ್ ಸಿಮ್ರನ್ ಸವಾಸ ಮಾಡಿದ್ದಕ್ಕೆ ಹಾಂ ಹಾಂ ಜಾಸ್ತಿ ಬರ್ತಾನೆ ಇತ್ತು, ಗೊತ್ತಿತ್ತು ಸರ್.
ಈ ವಿಚಾರಗಳು ಮನೇಲಿ ಗೊತ್ತಿತ್ತಲ್ಲ, ನೀವು ಪೊಲೀಸರನ್ನ ದೂರು ಕೊಡ್ಬೋದಾಗಿತ್ತಲ್ಲ.
ಸರ್ ಇದು ಆಲ್ರೆಡಿ ಆಗೋಗಿದೆ ಸರ್, ಸಿಕ್ಸ್ ಮಂತ್ ಮುಂಚೆನೇ ಆಗಿದೆ ಸರ್. ಫ್ಯಾಮ್ಲಿ ಮ್ಯಾಟ್ರ್ ಇದು. ಮಿಸಸ್ ಇಟ್ಕೊಂಡು ಅವ್ರ ಜೊತೆನೇ ಲವ್ ಮಾಡ್ತಾ ಇದ್ದಾರಂತೆ ಬುದ್ಧಿ ಹೇಳ್ಬಿಟ್ಟು ಇದು ಕ್ಲೋಸ್ ಆಗಿದ್ದು ಸರ್. ಒಂದು ತಿಂಗಳಿಂದಾನೇ ಇವರಿಬ್ರು ಮಾತಾಡ್ಕೊತ ಇಲ್ವಾ?
ಅಂದರೆ ರಾಜಿ ಪಂಚಾಯಿತಿ ಮಾಡ್ಕೊಂಡಿದ್ದೀರ, ನಿಮಗೂ ಬೇಡ ನಮಗೂ ಬೇಡ ಅಂತ ಸೈಲೆಂಟ್ ಆಗಿದ್ದೀರ.
ಹಾಂ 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 ಹೌದು
ಆಮೇಲೆ ಇದು ಪ್ರೀ ಪ್ಲ್ಯಾನ್ ಮಾಡಿ ಮಾಡಿರೋದು.
ಹಾಂ ಹೌದು ಸರ್.
ಮೇಡಮ್, ಇವ್ರು ಏನಾಗಬೇಕು ನಿಮಗೆ ಸೈಯದ್ ಉಸ್ಮಾನ್?
ಸರ್ ನಮ್ಮ ನಮ್ಮ ಚಿಕ್ಕ ನಮ್ಮ ಮಮ್ಮಿ ಅವ್ರ ತಂಗಿ ಸರ್, ಅವ್ರ ಸ್ವಂತ ಅಮ್ಮ, ನಮ್ಮ ಚಿಕ್ಕಮ್ಮ ಮಗ ಆಗಬೇಕು ಸರ್ ನಮಗೆ. ದೂರದಿಂದ ಸಂಬಂಧ, ಬಟ್ ಇನ್ನೊಂದು.
ಸ್ನೇಹಿತರೆ, ನೋಡಿದ್ರಲ್ಲ, ಇದು ನಮ್ಮ ಶಬ್ರಿನ್ ಅವರ ಮಾತು. ಪ್ರೀತಿ ಪ್ರೇಮ ಪ್ರಣಯ ಅಂದರೆ ಸಿಮ್ರಾನ್ ಮತ್ತು ಸೈಯದ್ ಉಸ್ಮಾನ್ ನಡುವೆ ಪ್ರೀತಿ ಅಂಕುರ ಆಗಿತ್ತಂತೆ. ಈ ಪ್ರೀತಿ ಅಂಕುರದಿಂದಲೇ ಈ ಒಂದು ಕೊಲೆ ಸಂಭವಿಸಿದೆ ಅನ್ನೋ ಒಂದು ಅನುಮಾನನ ಶಬರಿನವರು ವ್ಯಕ್ತಪಡಿಸಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ಕೋಲಾರದಲ್ಲಿ ಕೋಲಾರ ಪೊಲೀಸರು ನಾಲ್ವರನ್ನು ಬಂಧಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ತನಿಖೆ ತನಿಖೆ ಯಾವ ರೀತಿ ಸಾಗ್ತದೆ ಅನ್ನೋದನ್ನ ಕಾದು ನೋಡೋಣ.